ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೆ, ನನಗೆ ಎಷ್ಟು ಮರುವಿದೆ ಅಂತ, ಎಗ್ಗಿಲ್ಲದೆ ಎಗ್ ರೈಸ್ ಮಾಡಿದ್ದೀನಿ ಅಂತ. ಬಟ್ ಈ ಸಲ ಏನು ಮಾಡಿದ್ದೀನಿ ಅಂದರೆ, ಊಟದ್ದೇನೂ ಅಲ್ಲ, ಊಟದ್ದೇನೂ ಮರ್ತಿಲ್ಲ ನಾನು, ಬೇರೆಯೇ ಮರ್ತಿದ್ದೀನಿ ಈ ಸಲ. ಯಪ್ಪ, ನಾನೊಬ್ಬಳೇ ಈ ಥರನ ಎಲ್ಲರೂ ಈ ಥರನ ಅಂತ ಗೊತ್ತಿಲ್ಲ. ಮುಖ ಒರೆಸ್ಕೊಂಡು ಟವಲ್ನ ಯಾವಾಗಲೂ ವಾಷಿಂಗ್ ಮಿಷಿನ್ ಮೇಲೆ ಒಣಗಾಕೋದು, ಅದು ಒಣಗಾಕಕ್ಕೆ ಬಂದಾಗಲೇ ಗೊತ್ತಾಗಿದ್ದು ನೆನ್ನೆ ಹಾಕಿದ ಬಟ್ಟೆ ನಾನಿನ್ನೂ ಒಣಗಾಕಿಲ್ಲ ಅಂತ. ನೆನ್ನೆ ಬೆಳಿಗ್ಗೆ ಹಾಕಿದ ಬಟ್ಟೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ಆದಮೇಲೆ ನೋಡ್ತಾಯಿದ್ದೀನಿ ನೆನ್ನೆ ವಾಶ್ಗೆ ಹಾಕಿದ್ದೆ ಅಂತ. ನೆನ್ನೆ ಇಡೀ ದಿನ ಮನೇಲೇ ಇದ್ದೀನಿ, ನಾನು ಬಟ್ಟೆ ಹಾಕಿರೋದು ಮರ್ತಿದ್ದೀನಿ. ಯಾರಾದರೂ ಇದ್ದೀರಾ ನಂತರ ಮ ಏನಂತಾರೆ ಮನೆ ಹೆಣ್ಣು? ಯಪ್ಪ, ನನ್ನ ನನ್ನ ನೆನೆಸ್ಕೊಂಡ್ರೆ ನನಗೆ ಶೇಮ್ ಆಗುತ್ತೆ. ಈ ಥರನೂ ಇದ್ದೀನ ನಾನು, ನನ್ನ ಥರನೂ ಇರ್ತಾರ ಯಾರಾದರೂ ಅಂತ. ಅದು ಹೆಂಗಷ್ಟು ಬೇಗ ಮರ್ತೋಗ್ಬಿಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆ್ಯಕ್ಚುಲಾಗಿ ಮ ತಲೆ ತುಂಬ ಬರೀ ಟೆನ್ಷನ್ಗಳೇ ತುಂಬ್ಕೊಂಡಿದ್ರೆ ಹಿಂಗಾಗುತ್ತೆ ಅಂತ ನನ್ನ ನಾನು ಅಂದ್ಕೊಂಡಿದ್ದೀನಿ. ಏನು ಮಾಡೋದೋ ಗೊತ್ತಿಲ್ಲ. ಈಗ ಮತ್ತೊಂದು ಸಲ ಜಸ್ಟು ಜಾಲ್ಸೋದಕ್ಕೋಸ್ಕರ ಹಾಕಿಬಿಟ್ಟು ಒಂದು ಕಂಫರ್ಟ್ ಹಾಕಿಬಿಟ್ಟು.